ನೂರು ರೂಪಾಯಿ ಇಸ್ಕೋದು ನೋಡಮ್ಮ, ಒಳಗಡೆಯಿಂದನೇ ಜಾಬಿಂದ ನೂರು ರೂಪಾಯಿ ಇಸ್ಕೋದೆ.
ತಾಳಲೆ.
ಲೇ.
Without I D not allowed inside.
ಓಹೋ,
ಇವಾಗ ಸ್ನಾನ ಮಾಡ್ತೇವೆ, ಆಚೆ ಹಾಕೋಣ ಎಲ್ಲರೂ ಸೇರ್ಕೊಂಡು.
ಎದ್ದೋತಿ ಯಾರೋ ಪೂಜೆ ಆಗ್ಬೇಕ ಹೇಳೋ.
ಇವಾಗ ಅಪ್ಪ ವಾರಕ್ಕೆ ಒಂದ್ಸಲ ಎಣ್ಣೆ ಕುಡಿತದಲ್ಲ, ಇನ್ನೂರ ಇಪ್ಪತ್ತು ರೂಪಾಯಿ ನಂಗೂ ಕೊಡ್ಸಿ, ನಾನು ಕುಡಿತೀನಿ.
ಹ್ಞೂ ಹ್ಞೂ ಸರಿ.
ಅವ್ರು ಕುಡಿತಾರೆ ಟುಬರ್ಗ.
ಯಾವ ಬ್ರ್ಯಾಂಡ್ ಅದು? ಟುಬರ್ಗಯ್ಯ ಸ್ವಾಮಿ.
ಓಂ ಕಾಲ.
ಓ, ನನ್ನ ಮೈ ಮೇಲೆ ಒಂದು ಏಟ್ ಬೀಳಲಿ.
ಏನ್ ಮಾಡ್ತಾರೆ? ಏನ್ ಮಾಡ್ತಿ?
ಹ್ಞೂ, ಯಾರು ಹತ್ತಿ ಹೊಡೆದ್ರೆ ನಂಗೆ ಒಂದಾನ ಕೊಡ್ತೀನಿ ಗೂಸ.
ಹೋಗಳ್ಳಪ್ಪ ಚಾರ್ಜು.
ಓಯ್ ಅಡಿಯ.
ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವಿಡಿಯೋಗೆ. ಇವತ್ತು ಹತ್ತುವರೆ ಕಾಲೇಜ್ ಇರೋದು, ಹೊಲ್ತಕ್ಕೆ ಬಂದಿದ್ದೀನಿ. ರೆಡಿ ಆಗ್ಬಿಟ್ಟು ನಮ್ಮ ಅಪ್ಪ ಏನೋ ಸ್ವಲ್ಪ ಯಾರಿಗೋ ಅಮೌಂಟ್ ಹಾಕ್ಬೇಕಾಯ್ತು, ಬೈಲ್ ಹಾಕೊಂತ ಎತ್ಕೊಂಬಂದದೆ. ಇವಾಗ ಅಮೌಂಟ್ ಹಾಕ್ಬಿಟ್ಟು ಇದು ಹಾಕ್ಬಿಟ್ಟು ಅಯ್ಯ ಅಲ್ಲೇ ಅಲ್ದೋಡ್ರನವ. ಏನಕ್ಕೆ ಹಿಂಗೆ ಬಂದು ಕೂತಿದ್ದಿ? ಏನಕ್ಕೆ ಹಿಂಗೆ ಬಂದು ಕೂತಿದ್ದಿ? ಎಲ್ಲ ಎಳ್ದು ಬಿಸಾಕ್ಬಿಟ್ಟ? ಹಾಂ, ಅದು ಹೋಗಲ್ಲ, ಒಂದು ವಾರ ಮಾಡೋಗು. ಸೋಮವಾರ ಅವಳು ಒಬ್ಳೆ ಸಾಯ್ತಾಳಲ್ಲಿ ನೆಲ ಫಲ ಒರ್ಸ್ಕೊಂಡು.
ಅದಕ್ಕೇನು ಮಾಡೋಣ?
ಏನು ಮಾಡೋಣ ಅಂದರೆ ಅವಳು ಒಬ್ಳನ್ನೇ ಬಿಟ್ಟು ಬಂದಿದ್ದಿ.
ಇಲ್ಲಿ ಯಾರು ಮಾಡ್ತಾರೆ?
ಕಾರ್ತಿಕ್ ಸೋಮವಾರ
ಇಲ್ಲಿ ಹುಲ್ ಕುಯ್ಯೋರು ಯಾರು, ಮಾಡೋರು ಯಾರು ಇಲ್ಲಿ?
ಹಾಂ ಮಾಡೋರ ಯಾರು? ಕೊಡಪ್ಪ ದೀಪಾವ್, ಬರೋಣ ಕಾಲೇಜ್ಗೆ.
ನಾನು ಹೋಗ ಹಂಗುನ ದೇವ್ರೊಳ ಮೇಲೆ ಹೋಗು.
ಹಾಂ ಓಡ್ಬತ್ತೀನಿ.
ಆಯ್ತಲ್ಲ, ಎದ್ದಿದ್ದಾಯ್ತಲ್ಲ, ಇನ್ನು ತಾನ ಮಾಡೋದು ಬರ್ತೈತಲ್ಲ.
ಹೇಳಕ್ಕೆ ಏನೋ ಕೊಡ್ತೀಯನ ಖರ್ಚಿಗೆ?
ಇವೆಲ್ಲ ಒಂದು ರೂಪಾಯಿ ಇಲ್ಲ ಜವಾಬ್.
ಏ ಪೋ ನೋಡಪ್ಪ, ಐವತ್ತು ರೂಪಾಯಿ ಅಪ್ಪ.
ಎಲ್ಲೆಲ್ಲ ಎಲ್ಲೆಲ್ಲ ತತ್ತೀಯ?
ಹ್ಞೂ,
ಅಪ್ಪ ನಾನು ಇರೋದೆಲ್ಲ ನಿಂಗೆ ಕೊಡ್ಲಿವನಪ್ಪ ಚೀಟಿ ಕಟ್ಟಕ್ಕಂತ ಮೊನ್ನೆ.
ಹ್ಞೂ, ಕೊಟ್ಟವನೆ.
ಎಷ್ಟು ಕೊಟ್ಟೆ?
ಅಲ್ಲೋಡಮ್ಮ, ಕೊಡ್ಲಿವನಮ್ಮ ನಾನಾ?
ಹತ್ತು ಸಾವಿರನಾ?
ಹ್ಞೂ, ಹತ್ತು ಸಾವಿರನೇ ಆಯ್ತು.
ಹದಿನೈದು ಸಾವಿರ
ಚೀಟಿ.
ಇವಾಗ ನನ್ನ ಹತ್ರ ಒಂದು ರೂಪಾಯಿ ಇಲ್ಲ, ಅದಕ್ಕೆ ಕುಡಿಲ್ಲ. ಒಂದು ಐವತ್ತು ನೂರು ಕುಡಿಲಿ.
ಅಲ್ಲ ಮರಿ
ಜೀವ ಅಂಡವೇರು ಅದೆಲ್ಲ ಈಸ್ಕೊಂಬಿಟ್ಟೆ ಕಣಮ್ಮ.
ಅಲ್ಲ. ಆಹಾ, ಏನು ಮಾಡಿದೆ?
ಅಲ್ಲ ಕರೆಕ್ಟಾಗಿ ನೂರು ರೂಪಾಯಿ ತೆಗಿ ನೋಡಮ್ಮ. ಅಮ್ಮ ಅಲ್ಲೋಡಮ್ಮ, ನೂರು ರೂಪಾಯಿ ಇಸ್ಕೋದು ನೋಡಮ್ಮ ಒಳಗಡೆಯಿಂದನೇ, ಜಾಬಿಂದ ನೂರು ರೂಪಾಯಿ ಇಸ್ಕೋದೆ.
ಏ ತಾಳಲೆ.
ಲೇ, ಕೊಟ್ಟಿದ್ದು ಇಸ್ಕೊಳ್ಳ ಮರಿ, ಕಣ್ಗೊತ್ಕೊಂಡು.
ಅಬ್ಬಾ ಬಾ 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 ಬಾ, ಕಣ್ಣು ಗೊತ್ಕೊಂಬಕ
ಹ್ಞೂ ಹ್ಞೂ.
ಗೈಸ್. ನೂರು ರೂಪಾಯಿ ಕೊಟ್ಟದೆ ಕಣ್ಣು ಗೊತ್ಕೊಂಡು ಇಸ್ಕೊಂಬೇಕಂತ ಅಮ್ಮನ ಕಣ್ಣಿಗೆ ನೂರು ರೂಪಾಯಿ. ಈ ನೂರು ರೂಪಾಯಿ ಕೊಟ್ಬಿಟ್ಟಿಂದ ಮೂರು ದಿವಸ ಕೇಳಂಗಿಲ್ಲ. ಇನ್ನು ಮೂರು ದಿವಸ ಬಿಟ್ಕೊಂಡ್ ಕೇಳಿದ್ರೆ ಎಲ್ಲ ಮನೆ ಕೊಟ್ಟು ನೂರು ರೂಪಾಯಿ ಅಂತಾರೆ. ಏನೋ ಅಮ್ಮ ವಯಸ್ಸು ಅಷ್ಟೇ. ನನ್ನ ಹತ್ರ ಹಂಗ ಹಿಂಗ ಮಾಡಿ ಒಂದು ಸ್ವಲ್ಪ ಇಷ್ಟ ಇಷ್ಟ ಕುಡಿಕಿದೆ ಒಂದು ಹತ್ತು ಸಾವಿರ ತನಕ. ಮೊನ್ನೆ ಕಿತ್ಕೊಂಬಿಟ್ರು ಬೇಕಲ್ಲಿ ಕುಡಿಲಿ ಅಂತ. ಇವಾಗ ನನ್ನ ಹತ್ರ ಐದು ಪೈಸೆನೂ ಖರ್ಚು ಕಾಸಿಲ್ಲಂಗೆ ಆಗ್ಬಿಟ್ಟದೆ. ಈ ನೂರು ರೂಪಾಯಿಗೆ ಒಂದು ಎರಡು ಮೂರು ದಿವಸ ಮ್ಯಾನೇಜ್ ಮಾಡಬೇಕು ಅಷ್ಟೇ. ಬರ್ರಿ, ನನ್ನ ತಂಗಿ ಇವಾಗ ಮನೆಗೆ ಏನೋ ಮಾಡಿಕ್ಕಿರ್ತಾಳೆ, ನಾಷ್ಟನ ಗಿಷ್ಟನ ಏನೋ ಬೇಸಿಕ್ಕಿರ್ತಾಳೆ, ತಿಂದ್ಬಿಟ್ಟು ಬಾಕ್ಸ್ ಹಾಕೊಂಡು ಸೀದಾ ಕಾಲೇಜ್ ಕಡೆಗೆ ಹೋಗ್ಬೇಕು. ಇನ್ನೂ ಗೊತ್ತಿರೋದು ಕಾಲೇಜ್ಗೆ ಏನೇನಾಗ್ತದೋ. ಹತ್ತು ಐವತ್ತಕ್ಕಿರೋದು ಕ್ಲಾಸು, ಟೈಮ್ ಕರೆಕ್ಟಾಗಿ ಎಂಟೂವರೆ ಇವಾಗ ಇನ್ನು. ಇಲ್ಲ ಬಾಸ್ಕು ಇದೇನಾ ಗೈಸ್? ದೋಸೆ ಮಸಾಲೆ ದೋಸೆ ಥರ ಮಾಡಕ್ಕೆ ಹೋಗಿ ಯಾವುದೋ ಸೀಸ್ಬಿಟ್ಟಿದ್ದಿಲ್ಲಿ. ಇದೇನೋ ಗೊಜ್ಜು, ಇದೇನು ಏನು ಕಾಯಿ ಇದು ತಾಯಿ? ಸೌತೆಕಾಯ ವಯಸ್ಸು ಬೆಂಡೆಕಾಯಿ, ಬೆಂಡೆಕಾಯಿ ಗೊಜ್ಜು ಇದು. ಬೆಂಡೆಕಾಯ, ತೊಂಡೆಕಾಯಿ, ತೊಂಡೆಕಾಯಿ ಅಂತ ಡೌ ಮಾಡಬಾರ್ದು. ತೊಂಡೆಕಾಯಿ ಥರ ಕಾಣ್ತಿಲ್ಲ ಅದು, ಯಾಕೋ ಬೆಂಡೆಕಾಯಿ ಥರ ಕಾಣ್ಬಿಡ್ತು. ತೊಂಡೆಕಾಯಿ ಇದು ಇದು ತೊಂಡೆಕಾಯಿ ಗೊಜ್ಜು ದೋಸೆ ತಿನ್ಕೊಂಡು ಇವಾಗ ಸೀದಾ ಕಾಲೇಜ್ ಕಡೆಗೆ ಹೋಗ್ಬೇಕು. ಅಲ್ಲಿ ಎಂಟೂವರೆ ಎಂಟು ಮುಕ್ಕಾಲು ಆಗೋಯ್ತು. Hi dude, how are you?
Yeah, fine. What about you?
Oh, I am fine. Gate ತೆಗಿಲ್ಲ ಇವಾಗ? ಯಾಕೆ ತೆಗಿಲ್ಲ?
I D ಇಲ್ಲದ್ರ without I D not allowed inside.
ಏ ಇದೇ ಕಾಲೇಜ್ ಬಿಡ್ರಿ ನನ್ನ, ಇದೇ ಕಾಲೇಜ್ ನಾನು. ಅಯ್ಯ ಏನೋ ಇನ್ನೊಂದ್ಸಲ ಹೇಳು.
Without I D not allowed inside.
ಏ ನನಗೆ ಇಂಗ್ಲೀಷ್ ಬರವಲ್ರಿ, ಯಾವ ಥರ ಮಾತಾಡ್ತಿ ಇಂಗ್ಲೀಷಾ?
ಇಂಗ್ಲೀಷ್ ಏನ ನಮ್ಮ ಕನ್ನಡಕ್ಕಿಂತ ಇದು ಅನ್ನೋದು.
ಹೌದಾ?
ನಮ್ಮ ಕನ್ನಡ ಅಂತಲೇ ಕಲ್ತೀವಂತ ಅದೇನು.
ಸರಿ, ಹೋದ ಹೇಗೆ ಮಾಸ್ಕ್ ಹಾಕ್ಬಿಟ್ಟಿದ್ದೆ ಧೂಳು ಅಂತನಾ?
ಡಸ್ಟ್ ಜಾಸ್ತಿ ಐತಲ್ಲ.
ಹ್ಞೂ ಹೋಗ್ಲಿ ಬಿಡ್ರಿ ಒಳಗೆ. ಏ I D card ಇಲ್ಲ ಕಣ್ರಿ, ಬ್ಯಾಗಲ್ಲ ಬಿಡ್ರಿ, ಬಿಚ್ಚಕಾಲ ಇವಾಗ ತೂಕ ಕೆಳಗಡೆ ಕೊಡೋದ್ರಿ.
ರೆಡಿ ತಗೊಂಬರ.
ಐಸ್ ನಮ್ಮ ಕಾಲೇಜಲ್ಲಿ ಯಾರೇ ಬಂದ್ರು I D card ತೋರಿಸ್ಬಿಟ್ರಿ ಅವ್ರನ್ನ.
ಬರೀ ಇದು ವಿಡಿಯೋ ಮಾಡಿಬಿಡು ಸರ್.
ಯಾರು? ಏ ಇಲ್ಲ, I D card ಐತಿ ಇಲ್ಲಿ ನೋಡಿ, ಇಲ್ಲಿ ತೋರ್ಸ್ದ ನೋಡ್ರಿ ಇಲ್ಲಿ.
ವಿಡಿಯೋ ತಾಸ್.
ಬಾಯ್, ಸಿಗೋಣ ನಾಳೆಗೆ. ಗೈಸ್ ಹತ್ತು ಐವತ್ತಿಗೆ ಕ್ಲಾಸು, ನಲ್ವತ್ತು ನಿಮಿಷ ಹೋಗ್ಬಿಟ್ಟಿದ್ದೀನಿ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಇವಾಗ. ಇನ್ನೂ ಹುಡುಗರು ಯಾರೂ ಬಂದಿಲ್ಲ, ಏನು ಮಾಡೋದು ಗೊತ್ತಿಲ್ಲ. ಹೋಗ್ಬಿಟ್ಟು ಅದನ್ನ ಕ್ಲಾಸ್ ರೂಮಲ್ಲಿ ವೈಫೈ ಇರ್ತದೆ ಫ್ರೀಯಾಗಿ, ನಾವು ಫಿಲಮ್ ಗಿಲಮ್ ಹಾಕೊಂಡು ಕೂತ್ಕೊಂಬ ಬರ್ರಿ. ಗೈಸ್ ಇವತ್ತು ಕಾರಣಾಂತರಗಳಿಂದ ಮಧ್ಯಾಹ್ನ ಒಂದು ಗಂಟೆ ಮೇಲೆ ಕ್ಲಾಸ್ಗಳು ಎಲ್ಲ ರಿಮೂವ್ ಆಗ್ಬಿಟ್ಟೈತೆ, ಯಾವ ಕ್ಲಾಸ್ ಇಲ್ಲ. ಸೋಮವಾರ ಇವತ್ತು ಹತ್ತನೇ ತಾರೀಕು ಬರೀ ಹನ್ನೆರಡು ನಲ್ವತ್ತರಕ್ಕೆ ಅಷ್ಟೇ ಕ್ಲಾಸ್ ಇದ್ದಿದ್ದು. ಹನ್ನೆರಡು ನಲ್ವತ್ತರವರೆಗೂ ಕ್ಲಾಸ್ ಇತ್ತು, ಅದೆಲ್ಲ ಮುಗ್ದೋಯ್ತು. ನೆಕ್ಸ್ಟು ಒಂದು ಗಂಟೆ ಮೇಲೆ ಕ್ಲಾಸಲ್ಲಿ ಆಗೋಯ್ತು, ಅದಕ್ಕೋಸ್ಕರ ಸೀದಾ ಮನೆಗೆ ಹೋಗೋದು.
ಗಾಡಿ ಕೀ ಇಲ್ಲ, ಗಾಡಿ
ಈ ಥರ ಎಲ್ಲ ಸಡನ್ ಸಡನ್ನಾಗಿ
ಇಲ್ಲೇ ಬಿಟ್ಟು ಅವನ ಗಾಡಿಗೆ ಎಂತ ಎತ್ಬಿಟ್ರಪ್ಪ.
ಬಿಡ ಗಾಡಿ ಕೀಲಿ ಯಾರು ಕದ್ಕೊಳಲ್ಲ. ಈ ಥರ ಸಡನ್ನಾಗಿ ಕ್ಲಾಸ್ಗಳೆಲ್ಲ ಏನಾದರೂ ರಿಮೂವ್ ಆಗ್ಬಿಟ್ರೆ ಅದೇನೋ ಒಂಥರ ಖುಷಿ ಆಗೋತದೆ. ಅದೇನು ಕಾರಣ ಅಂತ ಗೊತ್ತಿಲ್ಲ, ಒಟ್ನಾಗ ಕ್ಲಾಸ್ ಇಲ್ಲ, ಇಷ್ಟು ಸಿಕ್ಕರೆ ಸಾಕು ನಮಗೆ ರೀಸನ್ನು, ಸೀದಾ ಮನೆ ಕಡೆಗೆ ಹೋಗೋದೆ ಅಷ್ಟೇ. ಇವಾಗ ನಮ್ಮ ಹುಡುಗವನೇ ನನ್ನ ಮಗ ಡ್ರಾಪ್ ಹಾಸ್ಕೊಂಡು ಸೀದಾ ಮನೆ ಕಡೆಗೆ ಹೋಗ್ತಾ ಇರೋದಷ್ಟೇ. ಗೈಸ್ ಫೈನಲಿ ಕಾಲೇಜ್ ಕ್ಲಾಸೆಲ್ಲ ಮುಗಿಸ್ಕೊಂಡು ಸೀದಾ ಡ್ಯೂಟಿ ಜಾಯ್ನ್ ಬಂದಿದ್ದೀನಿ. ನಮ್ಮ ಅಮ್ಮ ನೋಡ್ರಿ ಅಲ್ಲಿ ಬಿಡ್ಕೊಂಡು ಹೋಗ್ತಾ ಇದೆ, ತಟ್ಟೆ ಬಿಡ್ತಂಡು. ಇವಾಗ ಸ್ವಲ್ಪ ನಮ್ಮ ಅಮ್ಮಗೆ ರೆಸ್ಟ್ ಕೊಡೋಣ ಅಂದ್ಬಿಟ್ಟು ನಾನು ಬಂದಿದ್ದೀನಿ ಅಷ್ಟೇ. ನಮ್ಮಮ್ಮ ಎರಡು ಗಂಟೆ ಸ್ಟಾರ್ಟ್ ಆಗಿ ಎರಡು ಗಂಟೆ ಸ್ಟಾರ್ಟ್ ಮಾಡ್ಕೊಂಡ್ರೆ ಬಡ್ಕೊಂಡು ಕೂತ್ಕೊಂಡೇ ಇರ್ತದೆ ನಮ್ಮಮ್ಮ. ನಾನು ಇವಾಗ ಕರೆಕ್ಟಾಗಿ ಮೂರುವರೆ ಬಂದಿದ್ದೀನಿ. ಇವಾಗ ಮೂರುವರೆ ಸ್ವಲ್ಪ ನಾನು ಇಸ್ಕೊಂಡು ನಾನು ಡ್ಯೂಟಿ ಜಾಯ್ನ್ ಆಗ್ಬೇಕಷ್ಟೇ ಇವಾಗ.
ಎಷ್ಟೊತ್ತಿಂದ ಹೇಳ್ತೀನಿ, ಏನಾರ ಎದ್ದೋತಿ ಅಂತ ನೋಡ್ಬೋದಿಲ್ಲ.
ಗುಂಡ ಅಲ್ಲ, ರೋಂಡ್ಗಲ್ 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 ರೋಂಡ್ಗಲ್ಲು.
ಏನ್ ಗುಂಡು ಸರಾಯ್ ಕುಡ್ದು ಗುಂಡ? ಆ ಏನ್ ರೋಡ್ಗಲ್ಲು?
ಇವಾಗ ಕಿತ್ತಾಡ್ಕೊಂಡೆ
ಅದೇ ಒಟ್ನಾಗೆ ಅಲ್ಲಿ ಬರ್ತಾರೆ ಸಾಯಂಕಾಲ ಗ- ಜೋಳ ಕಾಯ್ದಿದ್ರೆ ಆಮೇಲೆ.
ಇಲ್ಲ ಅಮ್ಮ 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 ಇವಾಗ ಕಿತ್ತಾಡಂಗಿಲ್ಲ, ಇವಾಗ ಕಿತ್ತಾಡಂಗಿಲ್ಲ. ಹೋಗಪ್ಪ ಸ್ನಾನ ಮಾಡ್ಕೊಂಬತ್ತೀವಳಪ್ಪ.
ಸ್ನಾನ ಮಾಡಬೇಕು, ಕಾರ್ತಿಕ್ ಸೋಮವಾರ ಪೂಜೆ ಮಾಡ್ಬೇಕು ಈಗ.
ಓಹೋ,
ಇವಾಗ ಸ್ನಾನ ಮಾಡ್ತೀವಿ, ಆಚೆ ಹಾಕೋಣ ಎಲ್ಲರೂ ಸೇರ್ಕೊಂಡು.
ಮಾಡ್ಬೇಕು.
ಆಚ್ಕ ಹಾಕ್ಬೇಕು.
ಅಮ್ಮ ಉಗ್ಯಮ್ಮ ಅಲ್ಲೋಣ ಮಕ್ಕೆ ನಮ್ಮ ನಾಯಿ ನಮ್ಮ ಬುಲ್ಲಿನೇ ಎರಡು ದಿವಸ ಒಂದ್ಸಲ ಸ್ನಾನ ಮಾಡ್ಸಲ್ಲ ನಮ್ಮ ತಾಯಿ. ನಮ್ಮ ನಾಯಿಗಿನ್ನ ಹತ್ತ ನಮ್ಮ ಅಪ್ಪ.
ಹ್ಮ್
ಮಂಗಳವಾರ ಶುಕ್ರವಾರ ಸ್ನಾನ ಮಾಡಕ್ಕೆ ಹೇಳ್ತದೆ. ಮಂಗಳವಾರ ಕ್ಯಾನ್ಸಲ್ ಗೈಸ್. ನಮ್ಮ ಅಪ್ಪ ವಾರಕ್ಕೆ ಎರಡೇ ಸಲ ಸ್ನಾನ ಮಾಡೋದು, ವಾರಕ್ಕೆ ಎರಡೇ ಸಲ ಸ್ನಾನ ಮಾಡೋದು, ಶುಕ್ರವಾರ ಮಂಗಳವಾರ.
ಫೋನಿಗೆ ಕಾಸು ಹಾಕ್ಬಿಡ ಇನ್ನ.
ಇವಾಗ ಕಾರ್ತಿಕ ಇರೋದ್ರಿಂದ ಕಾರ್ತಿಕ್ ಸೋಮವಾರ ಮಾಡಬೇಕು. ಎದ್ದೋಳಪ್ಪ ಅಲ್ಲಮ್ಮ ಹೆಂಗೆ ನೋಡ್ತದೆ ಕಾಲೇಜ್ ಹುಡುಗ ನೋಡ್ದ ನೋಡ್ಬೇಕು ನಮ್ಮ ಫೋನ್ನ. ಕಾಲೇಜ್ ಹುಡುಗ ನೋಡ್ದಂಗೆ ಯೂಟ್ಯೂಬ್ ಯಾರೋ ಫೇಸ್ಬುಕ್ಕಲ್ಲೆಲ್ಲ ಮೆಸೇಜ್ ಮಾಡ್ತದಂತೆ.
ಹ್ಞೂ ಪಾಪ ಹೌದಾ? Low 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 low.
ನಿಮ್ಗೆ ಬರ್ತದ?
ಅಗೋ ಅಲ್ಲೋಡಮ್ಮ,
ಆಮೇಲೆ ಅವೆಲ್ಲ ಕಲ್ತಿಲ್ಲಪ್ಪ, ನೀ ಕಲ್ತಿದ್ದಿ? ಆ ಎದ್ದೋತಿ ಹೆಂಗೇಳು?
ನೀನು ಅಷ್ಟೊಂದು ಇದ ಮಾತಾಡಬೇಡ. ಅಲ್ಲೋಡಮ್ಮ ಅಮ್ಮ ಅಲ್ಲೋಡಮ್ಮ
ನಾವೇನು ಓದಿಲ್ವ?
ಏನದು? ಏ ನೀನು ಓದಿರೋದಕ್ಕೆ ಹದಿನಾರು ದನ ಮೇಕೆ ಕಾಯಿ ಎದ್ದೋಳ ಮೇಕೆ ಏನಿದು?
ಅಗೋ ಅಮ್ಮ ಅಲ್ಲೋಡಮ್ಮ ಫೇಸ್ಬುಕ್ಕಲ್ಲಿ ಮೆಸೇಜ್ ಮಾಡ್ತಾ ಇದ್ದೀನಿ ನೋಡಮ್ಮ.
ಅವರಿಂದಲೇ ಜೀವನ, ದನಕರಿಂದ.
ಯಾರು ಯಾವಿಂದ ಜೀವನ? ಅದೇನು ಮತ್ತೆ ದನ ಕಾಯಿ ಫೋನ್ ಯಾಕೆ?
ಅಪ್ಪಟ ರೈತರಿಗೆ ದನ ಕರುಗಳು ಉಸಿರುಗಳು ಸೀಮೆಹಸಿನಿಂದ ಮುಂದುವರಿಯಬೇಕು.
ಯಾರು ನೀನಾ? ಹಾಂ, ಏ ಅರ್ದಿದ್ದಿ.
ಅಮ್ಮ ಅಲ್ಲಾಡಮ್ಮ, ಕಳಿಸ್ತಿಲ್ವಳಪ್ಪ. ಅಪ್ಪ ಹೋಗ್ತೀವಲ್ಲ ಬೇಡಪ್ಪ ಸ್ನಾನ ಮಾಡೋಕ್ಕೆ. ಇದ್ದೇ ಇಬ್ರು ಎತ್ತೇಸ್ ಬರೀತ ಇಬ್ರು ಸೇರ್ಕೊಂಡು ಅಪ್ಪನ ಎಲ್ಲರೂ ಸೇರ್ಕೊಂಡು ಹಚ್ಕಕನ. ನೋಡಪ್ಪ ಬಟ್ಟೆ ನೋಡಪ್ಪ ಹೆಂಗ್ ಕೊಳ್ತಾಗೋವೆ. ನೆನೆ ಕಣ ಮಾಡ್ಬಂದು ಸ್ನಾನ ಮಾಡ್ಕೊಂಬತ್ತ ನಾವೆಲ್ಲ ಮಾಡ್ಕೊಂಡ್ವಲ್ಲ. ಅಲ್ಲೋಳು ಹೆಂಗ್ ಬಿದ್ಕೊಂಡದೆ ಓತ್ ಅಮ್ಮ ನೋಡಮ್ಮ, ಓದ್ತೇವೆ ಇತ್ತ ಹಾಕ ಆಚಕಮ್ಮ. ಎಸ್
ನೆರಳನ್ನು ಕಾಣದ ಶಶಿಯಂತೆ,
ಎದ್ದೋತಿ ಯಾರೋ ಪೂಜೆ ಆಗ್ಬೇಕ ಹೇಳು.
ಏನೋ ಪಾಡ ಹೇಳಪ್ಪ ಇನ್ನೊಂದ್ಸಲ ಅದನ್ನ.
ನೆರಳನ್ನು ಕಾಣದ ಶಶಿಯಂತೆ, ಬಿಸಿಲಿಗೆ ಬಾರದ ಬಳಿಯಂತೆ,
ಅರೆ ಏ ಎದ್ದೋಗು, ಬೋಲ್ ಗಮ್ಮಂತಿತ್ತು ಆಡೆ ಹೇಳ್ತಿತ್ತ ಮಾಡ ಗಮ್ಮಂತಲ್ಲ.
ಏಳೆ ನನ್ ಏಳೆ ನನ್ನ ಕಾಂತೆ.
ಅಲ್ಲ ಆ ತೊಂಬ್ಲ ಉಗ್ಯಾಗು ಬಾಯಲ್ಲಿರೋ ತೊಂಬ್ಲ. ಹ್ಮ್ ಆ ತೊಂಬ್ಲ ಹೋಗೋದ್ಬಿಟ್ಟು ಬಾಳಿಗ್ ಬಾಬಾಗು.
ಹಂಚ್ಕೊಳಮ್ಮ, ತೊಂಬ್ಲ ಅಲ್ಲ ಅದು, ತಂಬಾಕು. ತೊಂಬ್ಲ ಅಲ್ಲ, ತೊಂಬ್ಲ ಅಲ್ಲ, ತಂಬಾಕು.
ಆ ತೊಂಬ್ಲ ತೊಂಬ್ಲ ತಂಬಾಕು.
ಹ್ಞೂ
ಹಾಂ, ನಮಗೂ ಇನ್ನ ತಂದ್ಕೊಡು ದಿನ, ನಾವು ಹಾಕಬೇಕು. ಏಯ್ ನೀವು ತಗೊಳ್ರ ಇನ್ನ
ಕಡ್ಡಿ
ಅಮ್ಮ ಇವಾಗ ಅಪ್ಪ ಹೆಂಗ್ ಮಾಡ್ತದ ಅಪ್ಪ ಇವಾಗ ಅಪ್ಪ ಹೆಂಗ್ ಮಾಡ್ತದ ಒಂದ್ಸಲ ಆಗ್ತದಲ್ಲ, ಅನ್ ಇಪ್ಪತ್ತು ರೂಪಾಯಿ ನಂಗೂ ಕೊಡ್ಲಿ.
ನೀವು ದಿನ. ಹ್ಞೂ ಹ್ಞೂ ನಮಗೂ ಇಪ್ಪತ್ತು ರೂಪಾಯಿ ದಿನ ಕೊಡಲಿ, ಈ ದಿನ ಕೊಡು ನಮ್ಗೆ ಇಪ್ಪತ್ತು ರೂಪಾಯಿ.
ಇವಾಗ ಅಪ್ಪ ವಾರಕ್ಕೆ ಒಂದ್ಸಲ ಎಣ್ಣೆ ಕುಡಿತದಲ್ಲ, ಇನ್ನೂರ ಇಪ್ಪತ್ತು ರೂಪಾಯಿ ನಂಗೂ ಕೊಡ್ಸಲಿ, ನಾನು ಕುಡಿತೀನಿ.
ಹ್ಞೂ ಹ್ಞೂ ಸರಿ
ಅವ್ರು ಕುಡಿತಾರೆ ಅದೇ
ನನಗೂ ಕುಡಿ, ನಾನು ಕುಡಿತೀನಿ. ಅಲ್ಲೋಡಮ್ಮ, ಏನು ಏನು ರಿಯಾಕ್ಷನ್ ಇಲ್ಲವಲ್ಲಮ್ಮ.
ಕೊಡಿ ನೋಡಿ.
ಕುಡಿತೀನಪ್ಪ ನೀನು? ಗಾಯ್ಸ್ ಇಲ್ಲ ಗಾಯ್ಸ್, ನಮ್ಮ ಅಪ್ಪ ಲಾಸ್ಟ್ ಕುಡ್ದಿದ್ದು ಯಾವತ್ತು ಹೇಳ್ರಿ? ಇದು ಮಾರನೇ ಹಬ್ಬದ್ದು, ನಮ್ಮ ತಾತಾರ ಮನೆ ಮಾರನೇ ಹಬ್ಬ. ನಮ್ಮ ಅಮ್ಮ ಮಕ್ಕೋಗಿದ್ದಲ್ಲ ನಮ್ಮ ಅಪ್ಪಂಗೆ ನೆಕ್ಕಣಗೆ, ಅವತ್ತೇ ಲಾಸ್ಟ್ ನಮ್ಮ ಅಪ್ಪ ಕುಡ್ದಿರೋದು. ಅಪರೂಪ ಎಲ್ಲ ರೇರು, ಆರು ತಿಂಗಳು ಮೂರು ತಿಂಗಳು.
ಸರಿ
ಹಳೆ ಫ್ರೆಂಡ್ಸ್ಗಳು ಎಲ್ಲ ಮೀಟ್ ಆಗ್ತಾರಲ್ಲ ಅವಾಗ ಇವ್ರದೊಂದು ಶಿಫ್ಟು, ನಮ್ಮ ಅಪ್ಪನ ಶಿಫ್ಟು, ಅವ್ರದೊಂದು ಶಿಫ್ಟು. ಇವಾಗ ಓತಿ ಎಲ್ಲಿ ಹೇಳಪ್ಪ ಸ್ನಾನ ಮಾಡೋಕ್ಕೆ.
ಮಾಡ್ತೀನಿ.
ಅವಾಗ ಒಂದು ಇದು ಹೊಸ ಕಲರ್ ಟುಬರ್ಗೋ, ಟುಬರ್ಗೋ ಅಂದ್ಬಿಟ್ರೆ ಇನ್ನೇನು ಕುಡಿಯಲ್ಲ ಅಲ್ವಾ? ಟುಬರ್ಗ್ ಅಂತ ಏನು ಹೇಳು? ಹಾಂ, ಟುಬರ್ಗಯ್ಯ ಎಣ್ಣೆ ಕಣಮ್ಮ ಅದು, ಎಣ್ಣೆ ಕುಡಿಯೋದು.
ತುಬರ್ಗಾಯಿ. ಹಾಂ ಎಣ್ಣೆ ಹಂಗಂದ್ರೇನು?
ಹ್ಞೂ ಕುಡಿಯೋ ಎಣ್ಣೆ. ಕೇಳು ಯಾವ ಬ್ರ್ಯಾಂಡ್ ಅಂತ ಕೇಳು ಅಪ್ಪನ, ಯಾವ ಬ್ರ್ಯಾಂಡ್ ಅಂತ ಕೇಳು.
ಏನದು? ಯಾವ ಬ್ರ್ಯಾಂಡ್ ಅದು?
ಟುಬರ್ಗೋ.
ಟುಬರ್ಗಯ್ಯ
ಏನು ಟುಬರ್ಗಯ್ಯ ಅಲ್ಲ, ಇದು ನೀನು ಕರೆಕ್ಟಾಗಿ ಹೇಳಕ್ ಗೊತ್ತಿ, ನೀನು ಡೌ ಮಾಡ್ತಿರ್ತಿ.
ತುಬರ್. ಆ ಮುಂದಗಡೆ ಮನೇಲಿ ಕೇಳ್ತಿದ್ರು.
ನೀನು ಎಷ್ಟೋ ಸಲ ಡೌ ಮಾಡ್ತಿರ್ತಿ, ಮುಂದಾಡೆ ಮನೆ ದೊಡ್ಡ ಕುಡ್ಕ ಕುಡ್ಕನ ಅವನು. ಟುಬರ್ಗೋ, ಟುಬರ್ಗೋ, ಟ್ಯೂಬರ್ಗ್.
ತ ತುಬರ್ಗೋ ಟ್ಯೂಬರ್.
ಹ್ಞೂ ಹೋಗಪ್ಪ ಅಷ್ಟೇ, ಅದೇ ಕುಡಿಯೋದು.
ಹ್ಞೂ
ಎದ್ದು ಹೋತಿ ಅಲ್ಲಡಮ್ಮ, ಕಳಿಸ್ತೀವಾಗ ಎಲ್ಲ ಹೇಳಿ ಏನೋ ಮಾಡ್ತೀನಿ ಅಲ್ವಾ ಇವಾಗ.
ಹಿಡ್ಕೊಳೋ ಕಾಲ್ ಕೈ ಎಳ್ಕೊಂಡೋಗಿ ಆಚೆ ಬಿಡೋಣ ಒಂದು ಲೋಟ.
ಆಯ್ತು ತಾಯಿ ಬರೇ, ತಾಯಿ ಬರೇ ಇಲ್ಲಿ ಅಪ್ಪನ ಹಚ್ಕನ ಸ್ನಾನ ಮಾಡೋಕೆ.
ಯಾವ್ದು ಎದ್ದೋಗಲ್ಲ ಬಿಡು.
ಇವಾಗ ಅಮ್ಮ ಮಗಳೊಂದು, ಅಮ್ಮ ಮಗಳು ಆಗ ನಮ್ಮ ಅಪ್ಪನೇನೆ. ಆಯ್ತು, ನಮ್ಮ ಅಮ್ಮನ ಆಜ್ಞೆಯಿಂದಾಗಿ ಫೈನಲಿ ನಮ್ಮ ಅಪ್ಪ ಸ್ನಾನ ಮಾಡ್ಕೊಂಡ್ ಬಂದವ್ರೆ.
ಕದಾಕೋಗು.
ಇವಾಗ ಪೂಜೆ ಮಾಡ್ಬೇಕು, ನಮ್ಮ ಅಪ್ಪ ಪೂಜೆ ಮಾಡ್ತಾ ತೋರಿಸ್ತೀನಿ ಬರ್ರಿ, ಕಾಮಿಡಿ ಹೆಂಗಿರ್ತದೆ ಅಂತ. ವಾರಕ್ಕೊಂದ್ಸಲಿ, ವಾರಕ್ಕೊಂದ್ಸಲಿ ಫಿಕ್ಸು, ಅದು ಡೈಲಿ ಮಾಡೋದು ವಾರಕ್ಕೊಂದ್ಸಲಿ. ಇಲ್ಲಿಂದ ಇಲ್ಲಿ ಈ ಬತ್ತೆ ಗಟ್ಟಿ ಅಳ್ಬಿಟ್ಟು ಇವಾಗ ಮಂತ್ರ ಹೇಳ್ತೀನಿ ಬರ್ರಿ, ನೋಡಿ ಮಂತ್ರ ಹೇಳ ನೋಡಿ ಬರ್ರಿ ಹೆಂಗ್ ಹೆಂಗ್ ಹೇಳ್ತದೆ ಅಂತ. ಏನಮ್ಮ ನೀ ಯಾಕೆ ಹಿಂಗ್ ನೋಡ್ತಿದ್ದಿ?
ಸೋಳಿ ಕಳೆ ಬರಲಿ
ಹಾ ಸೊಳಿನಾ? ಯಾಕೆ ಹಿಂಗ್ ನೋಡ್ತಿದ್ದಿ?
ಸ್ವಾಮಿ. ಹ್ಞೂ
ಓಂ ಕಾಲಭೈರವೇಶ್ವರಾಯ ನಮಃ.
ಓ
ಪೂಜೆ ಮಾಡ್ಕೊಂಡು ಇಷ್ಟ ಮಾಡ್ಬೇಡ್ರಿ.
ಓಂ ವಿಘ್ನೇಶ್ವರಾಯ ನಮಃ. ಓಂ ವಿಘ್ನೇಶ್ವರಾಯ ನಮಃ. ಓಂ ಅಷ್ಟಾಂಗದೇವತೆಗಳಾಯ ನಮಃ.
ಸ್ವಾಮಿ, ಹತ್ತೆರಡು ದಿವಸ ಸ್ನಾನ ಮಾಡ್ತೀವಿ ಸ್ವಾಮಿ. ವಿಘ್ನೇಶ್ವರ ನಮ ನಮ ನಮ. ಓ ಸ್ವಾಮಿ ನಮ್ಮಪ್ಪ, ಹದಿನೈದು ಇನ್ನು ಜೋಳ ಮುರಿದು ಮಾರ್ಕೊಂಬರತಕಂಬ ಗೋಡನ್ಗೆ ಹಾಕತಕ ಸ್ನಾನ ಮಾಡಲ್ಲ ಸ್ವಾಮಿ ನಮ್ಮಪ್ಪ. ಓಹೋ, ಎರಡೆರಡು ಸಲ
ಯಾವ್ದೇವ್ರು ನೆನ್ಸ್ಕೊಂಡ ಹೇಳಪ್ಪ?
ಹೋಗಪ್ಪ. ಎಲ್ಲ ದೇವ್ರು ಬಂದ್ಬಿಟ್ಟ ಇವತ್ತು ನಮಗೆ.
ಎಲ್ಲ ದೇವ್ರನು.
ಎಲ್ಲ ಕಾಳ ಭೈರವಸನು ಬಂದ್ಬಿಟ್ರು, ಹುಲ್ಲೂರಮ್ಮನು ಬಂದ್ಬಿಟ್ಲು, ಎಲ್ಲ ದೇವರು ಬಂದ್ಬಿಟ್ಟ. ಬಾರ್ ಸ್ವಾಮಿ.
ನಮ್ಮಮ್ಮ ನಮ್ಮ ಅಪ್ಪ ನಾಡ್ಕೊಳ್ಳೋದಾಗಿ ನೆಕ್ಸ್ಟ್ ಲೆವೆಲ್ಲು. ಅಪರೂಪಕ್ಕೆ ಪೂಜೆ ಮಾಡ್ರಿ, ಅಪರೂಪಕ್ಕೆ ಪೂಜೆ ಮಾಡಿದ್ರೆ ವಾರಕ್ಕೊಂದ್ಸಲಿ ಫಿಕ್ಸ್. ನಾವು ಅಮ್ಮ ನಮ್ಮ ಅಪ್ಪ ಪೂಜೆ ಮಾಡಿ ಸ್ನಾನ ಮಾಡಿದ ತಕ್ಷಣ ಫಿಕ್ಸು. ಅದಕ್ಕೆ ಕೇಳ್ಕಂತೀಯ. ಅಯ್ಯೋ, ಒಳ್ಳೆ ಚೈಲ್ಡ್ ಆಡ್ದಂಗೆ ಆಡ್ತೀನಮ್ಮ. ಚೈಲ್ಡು ಅಮ್ಮ, ಚೈಲ್ಡ್ ಅಂತ ಏನು ಹೇಳು?
ಕರ್ಪೂರ ಆಗೋಗ ಸ್ವಾಮಿ,
ಸ್ವಾಮಿಗಳೇ ಸ್ವಾಮಿಗಳೇ ಏನ್ ಬೇಕಮ್ಮ?
ಸ್ವಾಮಿ ಕರ್ಪೂರ ಎಲ್ಲ ಆಗೋಗವಂತೆ. ನಾ ಬರ್ಬೇಕು ಸ್ವಾಮಿ.
ಹಂಗೆ ಮಾಡ್ರಿ, ಭಕ್ತಿ ಏನಾಗಲ್ಲ ಅನ್ನು.
ಹಂಗೆ ಭಕ್ತಿಯಿಂದ ಕಡ್ಡಿ ಹಚ್ಬಿಟ್ಟು ಕೈ ಮುಗಿದ್ಬಿಟ್ಟು ಬಂದ್ಬಿಡ್ರಿ. ನಾಳೆ ಶುಕ್ರವಾರ ಹೋಗಿ ತರೀವ್ರಲ್ಲ.
ಅಯ್ಯೋ ಅಮ್ಮ, ಚೈಲ್ಡ್ ಒಂದೇನಮ್ಮ? ಓ ಅಗ್ಗಳು. ಅಯ್ಯ, ಕೈ ಮುಗಿ, ಕೈ ಮುಗಿ. ಅಪ್ಪ ಪೂಜೆ ಮಾಡ್ತೀವ ಅಲ್ಲಿ, ಕೈ ಮುಗಿ ಮಾಲ್ ಬಂದಾಗ. ಅಮ್ಮ, ಅಪ್ಪ ಅಪ್ಪ ಡೀಸೆಂಟ್ ಕೈ ಮುಗಿತದೆ ಅವ.
ನಾನ್ ಮಾಡುವಾಗ ಮುಗಿಯೋದು. ಹ್ಞೂ
ಓಹೋ,
ಓ ಬಂದ್ಬಿಡ ಬಾ ಸ್ವಾಮಿ.
ಏಯ್, ಪೂಜೆ ಮಾಡ್ಬೇಕಾದ್ರೆ ಡಿಸ್ಟರ್ಬ್ ಮಾಡ್ತಿ ಗುದ್ರೆ. ಓಯ್, ಕೈ ಮುಗಿ, ಕೈ ಮುಗಿ ಅಮ್ಮ.
ಆ ಬಂದ ಬಂದ ಬಂದ.
ಅಲ್ಲ, ಅಪ್ಪ ಮಾತಾಡ್ತದೆ ಪೂಜೆ ಮಾಡ್ತಿರ್ಬೇಕಾರೆ.
ಆ ನೋಡಿ ಹಂಗೆ ಕೂತಾನೆ.
ಬೆಕ್ಕು ನೋಡ್ರಿ ಕಾಯ್ತಾ ಮನೆ ಬೆಕ್ಕು ಪೂಜೆ ಮಾಡ್ತಿರ್ಬೇಕಾದ್ರೆ ಡೀಸೆಂಟ್ ಕೂತದೆ.
ಹ್ಞೂ
ಅಮ್ಮ, ಕೈ ಮುಗಿ, ಕೈ ಮುಗಿ ಅಮ್ಮ, ಪೂಜೆ ಮಾಡ್ತೀವಿ ಅಲ್ಲಿ.
ಓ ಮುಗ್ದಿದ್ದೀನಿ.
ಗೈಸ್, ನಮ್ಮ ಅಮ್ಮ ನೋಡ್ರಿ. ಅಮ್ಮ, ಚೈಲ್ಡ್ ಅಂದ್ರೆ ಏನು ಹೇಳಮ್ಮ? ಅಮ್ಮ ಚ ಅಮ್ಮ ಚೈಲ್ಡ್ ಅಂದ್ರೆ ಏನು ಹೇಳು?
ಕುಡ್ಕ ಕುಡ್ಕ ಕುಡ್ಕಾಕನೆ.
ಚೈಲ್ಡ್ ಅಂದ್ರೆ ಏನು ಹೇಳು?
ಏನದು?
ಎಳೆ ಪಾಪ ಅಂತ.
ಹಾಂ ಹಾಂ ಹ್ಞೂ ಹ್ಞೂ
ನೀನು ಎಳೆ ಪಾಪನಾ? ಬಂದ್ರು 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 ಬಂದ್ರು. ಕೈ ಮುಗಿ, ಕೈ ಮುಗಿಯಮ್ಮ. ಅಲ್ಲಿ ಸ್ವಾಮಿಗಳು ಸ್ವಾಮಿಗಳೇ, ಇದು ಕೊಡಪ್ಪ, ಮಂತ್ರ ಕೊಡಪ್ಪ.
ಹಾಂ ಬಾ ಸ್ವಾಮಿ ಮುಗಿ.
ಇದು ಅದೇನಪ್ಪ ಇದು? ಮಂಗಾರತಿ ಕೊಡಪ್ಪ. ನಮ್ಮ ಅಪ್ಪ ಫುಲ್ಲು ಶಿಸ್ತ ಪೂಜೆ ಮಾಡ್ತದೆ, ನೀನು ಆಡ್ಕಂತ ಇದ್ದೀನಿ.
ಓ ಎರಡೆರಡು ಸರಿ.
ನಮ್ಮ ಅಪ್ಪ ಪೂಜೆ ಮಾಡೋದನ್ನ. ಏಯ್, ಕೈ ಮುಗಿ, ಮಂಗಾರತಿ ಕೊಡಪ್ಪ ಅಮ್ಮಂಗೆ. ಯಾವ ಸ್ವಾಮಿ ಪೂಜಾರ್ರಿ ನೀವು ರೀ?
ಬಾಡಿ ಮಾತ್ರ ಹೊಟ್ಟಿನ ಮ್ಯಾಲ್ಗಡಿತದೆ.
ಏ ಪೂಜಾರ್ರಿ, ಮಂತ್ರ ಇದು ಕೊಡ್ರಿ ಮಂಗ್ ಇದು.
ಓಂ ಕಾಲಭೈರವೇಶ್ವರಾಯ ನಮಃ.
ಏ ಓ ಓ ಆರೆ ಹೋಯ್ತು ಸ್ವಾಮಿ.
ಓಂ ಅಷ್ಟದೇವತೆಗಳಾಯ ನಮಃ. ಓಂ ಕಾಲಭೈರೇಶ್ವರಾಯ ನಮಃ. ಓಂ ನಮಃ.
ಏ ದಳವ ನತ್ತಿ
ಓಂ ರಾಘವೇಂದ್ರಾಯ ನಮಃ. ಓಂ ಅಷ್ಟದೇವತೆಗಳಾಯ ನಮಃ. ಓಂ ನಾರಾಯಣ.
ಓ ಈಗ ಅಡೆ ತಗೊಂಬಿಡ್ ಬಾ ನೀನು. ನೀನು ಅಡೆ ತಗೊಂಬಿಟ್ಟಿ ನೀನು ಮಲ್ಕೊಂಬಿಡ್ ಬಾ.
ಮಂಗ್ಳಾರಿ ತಗೋ ಅಂದ್ರೆ ನತ್ತಿಲ್ಲಮ್ಮ. ಬರ್ತಾರೆ ಯಜಮಾನ್ರು, ಆಡ್ಕಂತಿ ಪೂಜೆ ಮಾಡ್ಬೇಕಾರೆ. ಹಾ ಅಪ್ಪ ಬಾರಪ್ಪ ಅಂದ್ಬಿಡು. ಅಲ್ಲಪ್ಪ, ಪೂಜೆ ಮಾಡ್ಬೇಕಾರೆ ಇಷ್ಟ ಮಾಡ್ತಿದ್ದ ನಿಂಗೆ. ಪೂಜೆ ಮಾಡ್ತಿರ್ಬೇಕು, ಇಷ್ಟ ಮಾಡ್ತಿದ್ದಲ್ಲ. ಹಾ ಯಪ್ಪ ಗೈಸ್, ನಮ್ಮ ಅಪ್ಪನ ಬೈಸೆಪ್ಸ್ ನೋಡ್ರಿ ಗೈಸ್, ನ್ಯಾಚುರಲ್ ಬೈಸೆಪ್ಸು.
ಹ್ಞೂ ಮಾಡ್ಬೋದು ಎಷ್ಟು ದಿನ ಹ್ಞೂ
ಅಯ್ಯೋ ಜ್ವರ ಬೀಳಿಲ್ಲ ಹೆಂಗ ನೋಡಿ ಗೈಸ್ ಬೈಸೆಪ್ಸ್. ಹಿಂಗೆ ಒಂದ್ಸರಿ ಹಿಂಗೆ ಹಿಂಗೆ ಕೈ ಸ್ಟ್ರೈಟ್ ಮಾಡಿ ಹಿಂಗೆ ಹಿಂಗೆ ಮಾಡಪ್ಪ ಹಿಂಗೆ. ಹ್ಞೂ ಅಮ್ಮ ಹಿಂಗೆ ಹಿಂದೆ ಒಂದ್ಸರಿ ತಿರ್ಗೋ ಪೋಸ್ ಕೊಡು. ಅಯ್ಯೋ ಅಮ್ಮ ನೋಡಮ್ಮ ಹೆಂಗೆ ನಾನು ಏನೋ ಸಂದೆ ಬೀಳ್ತೀನಿ ನಮ್ಮ ಅಪ್ಪನ ಈ ಥರ ಬೈಸೆಪ್ಸ್ ಬರ್ಸೋಕ್ಕೆ. ನಮ್ಮ ಅಪ್ಪ ನ್ಯಾಚುರಲ್ ಬೈಸೆಪ್ಸು. ಬರಪ್ಪ ಇಲ್ಲಿ ಪೂಜೆ ಮಾಡ್ಬೇಕಾದ್ರೆ ನಿಂಗೆ ಆಡ್ಕೊಂಡಿತ್ತಲ್ಲ ಒಂಚೂರು ತಾಳಪ್ಪ ಚಾರ್ಜು.
ಓಯ್ ಅಡಿಯ ಅಡಿಯ ತಮ್ಮ ಕಡಿಕೆ. ಏಯ್ ಅಡಿ ಏಯ್ ಯಾಕೇನ ಆಗ್ಬೇಕಾ ಸೋಮವಾರದ ಪೂಜೆ?
ನಿಮ್ಮ ಅಪ್ಪ ಕೊಟ್ಟಿದ್ದು ಕೊಡ್ತೀನಿ, ನಿಮ್ಮ ಅಮ್ಮ ಕೊಟ್ಟಿದ್ದು.
ಏ ಏ
ಅಮ್ಮ ಅಪ್ಪ ಏನಾದ್ರು ನಿಂಗೆ ಹೊಡೆದ್ರೆ ಏನು ಮಾಡ್ತೀಯಮ್ಮ?
ಹಾ ಹ್ಞೂ ಬ್ಯಾಡವ ಮತ್ತೀಗ.
ಅಪ್ಪ ಏನಾದ್ರು ನಿಂಗೆ ಹೊಡೆದ್ರೆ ಏನು ಮಾಡ್ತೀಯ?
ಹ್ಞೂ ನನ್ನ ಮೈ ಮೇಲೆ ಒಂದು ಏಟು ಬೀಳಲಿ.
ಏನು ಮಾಡ್ತಾರೆ? ಏನು ಮಾಡ್ತಿ?
ಹ್ಞೂ ಯಾರು ಒತ್ತಿ ಹೊಡೆದ್ರೆ ನಂಗೆ ಒಂದಾನ ಕೊಡ್ತೀನಿ ಗೂಸ.
ಅಯ್ಯೋ ಗಳ್ಳಪ್ಪ ನೋಡ್ದೇನಪ್ಪ, ಹಂಗಾರೆ ಹೊಡೆಯಪ್ಪ ನೋಡೋಣ, ರಿಟರ್ನ್ ಬರ್ತದೇನೋ. ಹಾಕು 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 ಹೊಡೆಯ ಬಾಯ್ ನೀನೊಂದು ಇವಾಗ ವಾಪಸ್ಸು ಹೊಡೆಯಮ್ಮ. ಬಾಯ್ ಮಾಡು ಹೋಗ್ಲಿ ಎಲ್ಲಾರ್ಗು. ಬಾಯ್ ಮಾಡಮ್ಮ.
ಹ್ಞೂ ಬಾಯ್.
ಆಮೇಲೆ ಬಾಯ್ ಮಾಡ್ಬೇಕಾದ್ರೆ ಏನಂತ ಹೇಳ್ಕೊಟ್ಟಿದ್ದೀನಿ ಹೇಳು. ಯಾ
ಹೇಳಕ್ ಬರಲ್ಲ ಕಳಂಬ್ರಿ. ಲೈಕ್ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಐಕನ್ ಒತ್ತಿರಿ, ಬೆಲ್ ಐಕನ್ ಒತ್ತಿರಿ.
ಹಾಂ ಬೆಲ್ಲ ಕೋತ್ರಿ.
ಹ್ಞೂ.